ಅಪ್ಪ ಬೊಂಡ ಕೊಯ್ತಿದ್ದಾರೆ. ನನಗೆ ಕೊಟ್ಟಿರೋದು ಬೊಂಡ ಉಂಟು, ಸಿಹಿ ಉಂಟು, ಸ್ವಲ್ಪ ಚಪ್ಪೆ ಉಂಟು. ಈಗ ಇವರು ಅರ್ಧ ಕುಡ್ದಿದ್ದಾರೆ ಈ ಬೊಂಡದ. ಇದೇನು ನೋಡಿ ಟಿಂಕಿ, ಮುಖ ತೋರಿಸು ನಿಂದು. ಈ ಕೊಳ್ಳಿ ನೋಡಿ, ಕಾಲೆಲ್ಲ ನೋಡಿ. ಹಳೆ ತುಳಸಿ ಗಿಡ ತೆಗೆದು ಹೊಸತು ಗಿಡ ನೆಟ್ಟಾಯಿತು. ಇದು ನೋಡಿ ನಂದು ಗಾಯ ಮೊನ್ನೆ ಆದ್ದು ಒಣಗಿತ್ತು. ಆದರೆ ಇವತ್ತು ಬೆಳಿಗ್ಗೆಲ್ಲ ಪಾತ್ರೆ ಎಲ್ಲ ತೊಳೆದಾಗುವಾಗ ಚೂರು ಒದ್ದಾಗಿದೆ. ಹಾಗೆ ಸ್ವಲ್ಪ ಕೆಲಸ ಉಂಟು ಅಂತೇಳಿ ಅಪ್ಪ ಬ್ಯಾಂಡೇಜ್ ಮಾಡ್ತಿದ್ದಾರೆ. ಹಾಗೆ ಅಪ್ಪನೇ ಮಾಡಬೇಕು, ಇಲ್ಲಾಂದರೆ ಅದು ಬಿಚ್ಚಿ ಹೋಗ್ತದೆ. ಅದಕ್ಕೆ ಅವರ ಕೈಲೇ ಮಾಡಿಸೋದು ಬ್ಯಾಂಡೇಜ್ ನಾನು. ಅವ್ರು ಗಟ್ಟಿ ಕಟ್ತಾರೆ. ಹಾಸ್ಪಿಟಲ್ಗೆಲ್ಲ ಹೋಗೋದಿಲ್ಲ ನಾನು, ಯಾಕಂದರೆ ನಂಗೆ ಹಾಸ್ಪಿಟಲ್ಗೆ ಹೋಗೋದಂದರೆ ಇಷ್ಟವೇ ಇಲ್ಲ ಸ್ವಲ್ಪ ಸಹ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹೋಗುವ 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 ಹೋಗುವ.
ದಾಂಡಗೆಲ್ಲ.
ಗೆಳ ಇದು ಕೋಲ್ಗಿ ಯಾಕೆನ್ಸ್ತಾರೆ. ಬೆಳಗಿದು ಕೆಲಸ ಎಲ್ಲ ಆಗಿ ತಿಂಡೆಲ್ಲ ತಿಂದಾಯಿತು. ಈಗ ದನಗಳನ್ನು ಕರ್ಕೊಂಡು ಹೋಗ್ತಿದ್ದೇವೆ. ಇವತ್ತು ನಮ್ಮ ಮನೇಲಿ ಗೊಬ್ಬರ ತೆಗೆಯೋದು. ಲಾಸ್ಟ್ ಟೈಮ್ ಒಮ್ಮೆ ಗೊಬ್ಬರ ತೆಗೆದಾಗ ನಾನು ವ್ಲಾಗ್ ಮಾಡಿದ್ದೆ. ಅದಾದಮೇಲೆ ಒಂದ್ಸಲ ತೆಗೆದಿದ್ದೆ, ಆಗ ವ್ಲಾಗ್ ಮಾಡಿರಲಿಲ್ಲ ನಾನು. ಆಮೇಲೆ ಇವತ್ತು ತೆಗಿತಿದ್ದೇವೆ. ನಾನು ಮತ್ತು ಗಣಿ ಇಬ್ಬರೇ. ಅಪ್ಪ ತೋಟದಕ್ಕೆ ಕೆಲಸಕ್ಕೆ ಹೋಗ್ತಾರೆ, ಅಡಿಕೆ ಕುದೆಲ್ಲ ಬಾಕಿ ಉಂಟು, ಹಾಗೆ ಅವರು ಅದು ಮಾಡ್ತಾರಂತೆ. ಅಂದರೆ ಹೀಗೆ 20-25 ದಿವಸದೊಳಗೆ ಒಂದು ಸಲ ಗೊಬ್ಬರ ತೆಗೆದು ಗೊಬ್ಬರ ಗುಂಡಿಗೆ ಹಾಕೋದು. ಒಂದು ವರ್ಷ ಆದಾಗ ಗೊಬ್ಬರ ಗುಂಡಿ ಫುಲ್ ಆಗ್ತದಲ್ಲ, ಆಮೇಲೆ ಒಂದ್ಸಲ ಕೆಲಸದವ್ರನ್ನ ಕರೆಸಿ ಪೂರ್ತಿ ಒಮ್ಮೆ ಖಾಲಿ ಮಾಡಿ ಬಿಡೋದು ತೋಟಕ್ಕೆ ಹಾಕಿ. ಹಾಗೆ ಈಗ ದನಗಳನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ಇವರಿಬ್ಬರು ಓಡಿ ಬಂದರು, ಹಾಗೆ ಇವ್ರು ಹೋದಲ್ಲಿ ಕಟ್ಟಿ ಹಾಕೋದು. ನಿನ್ನೆ ಸಹ ಅಷ್ಟೇ, ಎಲ್ಲಿ ಹೋಗ್ತಾರೆ ಅಲ್ಲಿ ಕಟ್ಟಿ ಹಾಕಿ ಬರೋದು ಇಬ್ಬರನ್ನು ಕೂಡ.
ಅಯ್ಯೋ.
ಅದಕ್ಕೆ ನೀರಿಲ್ಲ. ಆರು ಮತ್ತೆ ಹೆಂಗೆ ಅರಳಬೇಕು?
ಓ. ನಮ್ಮ ಚಿಕ್ಕ ಗೌರಿ ಇದು ಪ್ಲೇಸಲ್ಲಿದ್ದದ್ದು ಗೊಬ್ಬರ ಎಲ್ಲ ಕ್ಲಿಯರಾಗಿ ದೊಡ್ಡ ಗೌರಿ ತನಕ ತಲುಪಿದೆ. ಇನ್ನು ಅವಳ ಸೈಡ್ ತೆಗೆದ್ರೆ ಆಯಿತು. ಈಗ 10:45 ಆಯಿತು. ನಾವೊಮ್ಮೆ ದನಗಳನ್ನು ಕಟ್ಟಿದ ಮೇಲೆ ಹೋಗಲಿಲ್ಲ, ಹೋಗಿ ಬರುವ ಅಂತ ಅವ್ರು ಕರಿತಾ ಇದ್ದಾರೆ. ಹಾಗೆಯೇ ಟಿಂಕಿ ಎಲ್ಲಿಗೋ ಹೋಗಿ ಬಂದಿದ್ದ. ಕೂರ ಅವನ ಹತ್ರ ಗಲಾಟೆ ಮಾಡ್ತಿದ್ದಾನೆ. ಟಿಂಕಿ ತಲೆ ತನಕ ಒದ್ದೆ ಆಗಿದ್ದಾನೆ. ಬೇಡ ಕೂರ, ಅಯ್ಯೋ ದೇವ್ರೆ. ನಾವು ಗೊಬ್ಬರ ತೆಗಿತಿದ್ದೇವಲ್ಲ, ಅದಕ್ಕೆ ನಮಗೆ ಅಪ್ಪ ಎನರ್ಜಿಗೆ ಅಂತ ಹೇಳಿ ಎಳ್ನೀರು ಕೊಯ್ದಿಟ್ಟಿದ್ದಾರೆ, ಬೊಂಡ. ಹಾಗೆ ನಮ್ಮದು ಇದು ಕೆಲಸ ಆದಮೇಲೆ ಕುಡಿಯುವ ಅಂತ ಹೇಳಿ ಅಲ್ಲಿ ಅಪ್ಪನ ಹತ್ರ ಹೇಳಿದ್ದೆ ನಾನು. ನಾವು ಗೊಬ್ಬರ ಫಿನಿಶ್ ಆದಾಗೆ ನನಗೆ ರೆಡಿ ಇರಬೇಕು ಅಂತ ಹೇಳಿ ಅದರದ್ದು ಎಲ್ಲ ತೆಗೆದು ಇಟ್ಟಿದ್ದಾರೆ. ಇನ್ನು ತೂತು ಮಾಡಿ ಕುಡಿದ್ರೆ ಆಯಿತು. ಆದರೆ ಟಿಂಕಿ ಇದ್ದಾನಲ್ಲ, ಬೊಂಡವನ್ನು ಸುರಕ್ಷಿತವಾಗಿ ಕಾಯ್ತಿದ್ದಾನೆ. ನಾನು ನಿಮಗೆ ತೋರಿಸ್ತೇನೆ ಎಂತ ಮಾಡ್ತಿದ್ದಾನೆ ಅವ ಅಂತ. ಕಾಮಿಡಿ ಉಂಟು. ಒಳ್ಳೆ ಇದು ಮರ ಅಲ್ಲ, ಟಿಂಕಿ ನೋಡಿ ಅಲ್ಲಿ ಕಾಯೋದು ಬೊಂಡಕ್ಕೆ. ಅದರ ಹತ್ತಿರ ನೋಡಿ, ಅವನ ಹತ್ರನೇ ಬೊಂಡ ಉಂಟು. ಅಲ್ಲೇ ಕೂತಿದ್ದಾನೆ, ಯಾರು ಎತ್ಕೊಂಡು ಹೋಗೋದು ಬೇಡ ಅಂತ. ನೋಡಿ ಅಲ್ಲಿ ಬೊಂಡಪ್ಪ.
ತಲೆ ಎಲ್ಲ ತೆಗೆದಿಟ್ಟಿದ್ದಾರೆ ಅದರದ್ದು. ಟಿಂಕಿ, ಎಂತ ಬೊಂಡ ಕಾಯುದಾ? ಅಲ್ಲೇ ಕೂತಿದ್ದಾನೆ, ಯಾರು ತಕೊಂಡು ಹೋಗ್ಬಾರ್ದು ಅಂತ. ಫೈನಲಿ 12:45ಆಗುವಾಗ ಗೊಬ್ಬರ ತೆಗೆದು ಕಂಪ್ಲೀಟಾಗಿ ಮತ್ತೆ ಬಾಜು ಹಾಕಿದ್ವಿ. ನಾನು ಮತ್ತು ಗಣಿ ಮುಗಿಸಿದ್ದು.
ಆಯ್ತು, ಗೊಬ್ಬರ. ಗೊಬ್ಬರ ಎಂಬುದು ಅಂಡ್ ಊಟ ಕ್ಲೀನ್ ಅಂಡು ನಿಕ್ಕಿದೆ.
ಸಂಬಳ.
ಸಂಬಳ ಎಲ್ಲ ಬಯ್ಯಟ ಹೊರ್ತು.
ಹೌದೇ?
ಸ್ವಲ್ಪ ಚಪ್ಪೆ ಉಂಟು ಅನ್ನು. ನಂಗೆ ಕೊಡೋದು.
ಎಂತಂದ್ರೆ ಅಪ್ಪ ಬೊಂಡ ಕೊಯ್ತಿದ್ದಾರೆ, ನನಗೆ ಕೊಟ್ಟಿರೋದು ಬೊಂಡ ಉಂಟು, ಸಿಹಿ ಉಂಟು, ಸ್ವಲ್ಪ ಚಪ್ಪೆ ಉಂಟು. ಈಗ ಇವರು ಅರ್ಧ ಕುಡಿದಿದ್ದಾರೆ ಈ ಬೊಂಡದಿಂದ.
ಇದರಲ್ಲಿ ಎಂತ ಮಾರ್ರೆ, ಲೀಟ್ರಿಗಿಂತ ಜಾಸ್ತಿ ಉಂಟು ಅಂತ ನೀರು.
ಒಳ್ಳೆ ಸಿಹಿ ಉಂಟಿದು. ಇದರಲ್ಲಿ ಗಂಜಿ ಜಾಸ್ತಿ ಬೆಳೆದಿದ ಅಂತ.
ಹಾಗೆ ಹಾಗೆ ಈಗ ನಂಗೆ ಕೊಡೋದು ನಾನು. ಉಂಟದಲ್ಲಿ.
ನೀರು ಒಳ್ಳೆ ಉಂಟು, ಲೀಟ್ರ್ ಉಂಟು. ಮುಗಿಸಿದ್ರಾ?
ಹ್ಞೂ, ಚೀಪೆ ಅದರಲ್ಲಿ ಉಂಟು.
ಸಿಹಿ ಉಂಟಲ್ಲ? ನಾನು ಬೊಂಡ ಒಳ್ಳೇದು ಚಾಯ್ಸ್ ಮಾಡಿ ಕುಡಿತೇನೆ. ಅಷ್ಟು ಟೇಸ್ಟೇ ಇಲ್ಲ ಇದು. ಅದು ಒಂದೇ ಇದರದ್ದು ಕೊನೆಯದು.
ಒಂದು ಸ್ವಲ್ಪ ನೋಡು, ಡೊಂಬೆ ಡೊಂಬೆ ಥರ ಆಗಿ.
ಅಪ್ಪಣಿ ತೆಗೆದು ಸಿಹಿ ಇರ್ಬೋದಂತಲ್ಲ.
ಕೊಣಲಿ.
ಹಾಂ ಅಕ್ಕ.
ಗಣೇಶ್ ಉಳ್ಳನಕ ಏನು ನಿಜ ಗೋಡ ಎಂತೆ ಗನ್ನ ಇತ್ತಿ ಕತ್ತಿ ಬಳ್ಳಿಯ.
ಶುಕ್ಲ ತೀರ 1 ಕಿಲೋ ಅಂತಿದೆಯೇ?
ನಂದಿಶ ಒಂದ ಲಾಗ್.
ಒಟ್ಟು ಇಲ್ಲಿ ಕರ್ದು.
ಗನ್ನ ಉದ್ದಕ್ಕೊಂದು ಲಾಗ್ ಮಾಡಿಬಿಡಿ. ಬರತಿದ್ದು ಊಟ ಎಲ್ಲ ಮಾಡಿ, ರೆಸ್ಟ್ ಮಾಡಿ, ಮತ್ತು ಚಾ ಕುಡ್ದಾಯಿತು. ದನಗಳನ್ನ ಕರ್ಕೊಂಡು ಬಂದು ಕಟ್ಟಿ ಹಾಕಿ ನಾನು ವ್ಲಾಗ್ ಮಾಡಲಿಲ್ಲ. ಈಗ ಹುಲ್ಲು ಮಾಡ್ತಾಯಿದ್ದೇವೆ. ಒಂದು ಇಂಟ್ರೆಸ್ಟಿಂಗ್ ಸೀನ್ ಆಗ್ತಾ ಉಂಟು, ಹಾಗಾಗಿ ವ್ಲಾಗ್ ಮಾಡುವ ಅಂತ ಬಂದೆ. ಏನಂದರೆ ನಮ್ಮ ಟಿಂಕಿ ಏನೋ ಒಂದು ಬೇಟೆ ಮಾಡ್ತಿದ್ದೇನೆ. ಆಗದಿಂದ ಹುಲ್ಲು ಇರಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಆಯಿತು. ಒಂದೇ ಕಡೆ ಮಾಟೆ ಮಾಡ್ತಿದ್ದಾನೆ. ಹೇಗಾಗಿದ್ದಾನೆ ಅಂತ ನೋಡಿ ಅವ್ವ. ನೋಡಿ, ಇದು ಇಷ್ಟು ದೊಡ್ಡ ಹೋಲು ಇವನೇ ಮಾಡಿದ್ದು. ನಾನಿಲ್ಲಿ ಹುಲ್ಲು ಇರ್ತಿದ್ರೆ ತಲೆಗೆಲ್ಲ ಕಾಲಲ್ಲಿ ಮಣ್ಣು ರಟ್ಟಿಸ್ತಿದ್ದಾನೆ ಇಲ್ಲಿ. ಹಾಗೆಲ್ಲ ಸ್ಟಾಪ್ ಮಾಡಿ ಆ ಕಡೆ ಹೋದೆ ಹುಲ್ಲು ಮಾಡಲಿಕ್ಕೆ. ಇದು ಸಹ ಅವನೇ ಮಾಡಿದ್ದು ಲಾಸ್ಟ್ ಟೈಮ್ ಮಾಟೆ. ಅದಕ್ಕೆ ಈಗ ಕಾಣೋದಿಲ್ಲ ನಿಮಗೆ. ಇದು ಹೊಸತ್ತು. ಹೇಗಾಗಿದೆ ನೋಡಿ. ಟಿಂಕಿ, ಮುಖ ತೋರಿಸು ನಿಂದು. ಕೊಳ್ಳಿ ನೋಡಿ, ಕಾಲೆಲ್ಲ ನೋಡಿ. ಹೋ ದೇವ್ರೇ, ಬಿಳಿ ಇದ್ದ ಟಿಂಕಿ. ಆಯಿತಾ, ನಾನು ಹೇಳಿದ್ದೆ ಸಾಕು ಟಿಂಕಿ, ನಿನ್ನ ಸಾಹಸವನ್ನು ನಾನು ಅಲ್ಲಿ ಬೋರ್ಡಲ್ಲಿ ಬರೆದಿಡ್ತೇನೆ, ನೀನು ರೆಸ್ಟ್ ತೆಗೋ ಅಂತ. ಅವನಿಗೆ ಉಸಿರು ತಗೊಳ್ಳಿಕ್ಕೆ ಆಗ್ತಿಲ್ಲ, ಅಷ್ಟು ಗುಂಡಿ ಮಾಡಿಟ್ಟಿದ್ದಾನೆ. ಟಿಂಕಿ ಸಾಕು ಆಯಿತಾ. ಅವ ಕೂರ ಎಂತಕ್ಕೂ ಬರ್ತಿಲ್ಲ, ಹೆಲ್ಪಿಗೂ ಬರ್ತಿಲ್ಲ. ಒಂದು ಇನ್ನೊಂದು ಎಂತ ಸಪೋರ್ಟ್ ಮಾಡೋದ ನಂಗೆ ಗೊತ್ತಿಲ್ಲ. ಅವನು ಮಾತ್ರ ಇನ್ನೂ ಅಲ್ಲೇ ಇದ್ದಾನೆ. ನೀ ಎಂತ ಅವನಿಗೆ ಹೆಲ್ಪ್ ಮಾಡೋದಿಲ್ಲ?
ಮಳೆ ಮುಗಿದ ನಂತರ ಸ್ವಲ್ಪ ಗಾರ್ಡನಿಂಗ್ ಮಾಡುವಂತ ಹಾಗೆ ಇವತ್ತು ಸ್ವಲ್ಪ ಅಗೆತ ಮಾಡಿ ಹಟ್ಟಿ ಗೊಬ್ಬರ ಕೊಟ್ಟದುಂಟು. ಹಾಗೆ ಫುಲ್ ಇದು ರೋಸ್ ಗಾರ್ಡನ್ ನಮ್ಮದು. ಇಲ್ಲೆಲ್ಲ ರೋಸ್ ಗಿಡಗಳೇ ನಡೆಯುವುದು. ಹಾಗೆ ಅಣ್ಣು ಫುಲ್ ಗಾರ್ಡನಿಂಗಲ್ಲಿ ತೊಡಗಿದ್ದಾಳೆ. ಫುಲ್ಲು ಗೊಬ್ಬರ.
ಒಂದು ಮಳೆಗಾಲದ ದೊಡ್ಡ ತುಳಸಿ ಗಿಡ ಇತ್ತಲ್ಲ ಕಟ್ಟೆಯಲ್ಲಿ, ಅದು ಈಗ ಸತ್ತಿದೆ. ಅದು ಈಗ ಸತ್ತು ಈಗ ನಡುವೆ ಅಂತ ಮೊಹೆಲ್ಲ ತೆಗಿತಾ ಇದ್ದಾರೆ ಅದನ್ನು.
ಹಳೆ ತುಳಸಿ ಗಿಡ ತೆಗೆದು ಹೊಸತು ಗಿಡ ನೆಟ್ಟಾಯಿತು ಅಪ್ಪ ಮತ್ತು ಅಳಿಯಂದು.
ತುಂಬ ಪಂಚು ಈಗ ಅಂತ ಟೀ ನುಟ್ಟೆ ಒಂದು.